ಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ. ಸ್ನೇಹಿತರೆ, ಬಾಬಾರವರ ಶಕ್ತಿ ಅದ್ಭುತವಾದುದು. ಅವರ ಭಾವನೆಗಳನ್ನು ಅರ್ಥ ಮಾಡಿಕೊಳ್ಳುವುದು ಕಷ್ಟ. ಭಕ್ತರ ಬೇಡಿಕೆಗಳಿಗೆ ಮನಸೋಲ್ತಾರೆ. ದಯಾಮಯಿಯಾದ ಅವರು ಶೀಘ್ರದಲ್ಲಿ ಫಲ ಕೊಡುವ ಮಹಾಮಹಿಮರಾಗಿದ್ದಾರೆ. ಶಿಸ್ತು, ಸಹನೆ, ಶ್ರದ್ಧೆ ಮತ್ತು ಪ್ರಾಮಾಣಿಕತೆಗೆ ಬೆಲೆ ಕೊಡುವ ಅವರು ತನ್ನ ಭಕ್ತರಲ್ಲೂ ಸಹ ಅದನ್ನೇ ನಿರೀಕ್ಷೆ ಮಾಡ್ತಾರೆ. ಸ್ನೇಹಿತರೆ, ವಿಶ್ವಾಸದಿಂದ ಕಂಡವರಿಗೆ ಮಾತ್ರ ಅವರ ದಿವ್ಯಾನುಭವದ ಅರಿವು ಉಂಟಾಗುತ್ತೆ. ವಿಭಿನ್ನ ಮತ್ತು ವಿಸ್ಮಯ ತರುವಂಥ ಅನುಭವವನ್ನು ಅವರು ನಮ್ಮ ಜೀವನದಲ್ಲಿ ಖಂಡಿತವಾಗಿ ಪವಾಡ ಚಮತ್ಕಾರದ ರೂಪದಲ್ಲಿ ಮೂಡಿಸೇ ಮೂಡಿಸ್ತಾರೆ. ಸ್ನೇಹಿತರೆ, ಪ್ರತಿಯೊಂದು ಜೀವಿಯೂ ಉಸಿರಿರುವ ತನಕ ಕರ್ಮವನ್ನು ಮಾಡ್ತಾನೆ ಇರಬೇಕು. ಇದು ನಮ್ಮ ಮನಸ್ಸೆಂಬ ಕಾಗದದ ಮೇಲೆ ಅಚ್ಚಾಗಿರುತ್ತೆ. ಪೂರ್ವ ಜನ್ಮದ ಪುಣ್ಯ ವಿಶೇಷದಿಂದ ಮನಸ್ಸು ಕೆಲವರಲ್ಲಿ ಜಾಗೃತವಾಗುತ್ತೆ. ಪ್ರತಿ ಜೀವಿಯಲ್ಲೂ ಅಂತರ್ಯಾಮಿಯಾಗಿ ಇರುವ ಆತ್ಮಜ್ಯೋತಿ ಇಂಥವರಿಗೆ ಮಾತ್ರ ಉತ್ತಮ ಮಾರ್ಗದರ್ಶಕನಾಗಿ ನಿರ್ದೇಶನ ಮಾಡುತ್ತೆ. ಜ್ಞಾನ ವಿವೇಕದಿಂದ ನಡೆಯುವ ಶಕ್ತಿ ಇವರಲ್ಲಿ ಹೆಚ್ಚುತ್ತೆ. ನಾವು ಮಾಡಿದ ಪುಣ್ಯ ಫಲ ಸಂಗ್ರಹದಿಂದ ಮರುಜನ್ಮದಲ್ಲಿ ನಾವು ಸಂಸ್ಕಾರವಂತರಾಗಿ ಜನಿಸ್ತೀವಿ. ಕೆಟ್ಟ ಕರ್ಮ ಮಾಡಿದರೆ ಕೆಟ್ಟ ಕರ್ಮದ ಫಲವನ್ನು ಅನುಭವಿಸುವುದು ಖಂಡಿತ. ಪ್ರತಿಯೊಬ್ಬರ ಜೀವನದಲ್ಲೂ ಬಾಲ್ಯ, ಯೌವನ, ಮಧ್ಯವಯಸ್ಸು ಮತ್ತು ವೃದ್ಧಾಪ್ಯವನ್ನು ನಾವು ಕಂಡ್ಕೊಳ್ತೀವಲ್ವ. ಜೀವನದ ಪಯಣದಲ್ಲಿ ಪ್ರತಿ ಹಂತದಲ್ಲೂ ಮಾನಸಿಕ ಮತ್ತು ಶಾರೀರಿಕ ಬೆಳವಣಿಗೆಯಲ್ಲಿ ಬದಲಾವಣೆ ಇದ್ದೇ ಇರುತ್ತೆ. ಜನ್ಮ ತಾಳಿದ ಮಗುವನ್ನು ದೇವರಿಗೆ ಹೋಲಿಸೋದುಂಟು. ಕಳ್ಳ ಕಪಟ ಅರಿಯದ ಮಗುವಿನಲ್ಲಿ ಯಾವ ರೀತಿಯ ಆಸೆ ಆಕಾಂಕ್ಷೆಯೂ ಇರುವುದಿಲ್ಲ. ಮುಂದಿನ ಜೀವನ ಹೇಗಿರುತ್ತದೆ, ಹೇಗಿರಬೇಕು ಎಂಬ ಕನಸೂ ಇರುವುದಿಲ್ಲ. ಇಂದ್ರಿಯ ವಿಷಯದಲ್ಲಿ ಆಸಕ್ತಿಯೂ ಇರುವುದಿಲ್ಲ. ಮುಂದೆ ಬೆಳೆದು ದೊಡ್ಡವನಾಗುತ್ತಿದ್ದಂತೆ ಕನಸುಗಳು ಮನದಾಳದಲ್ಲಿ ಹೆಪ್ಪುಗಟ್ಟುತ್ತಾ ಹೋಗುತ್ತವೆ. ಬಯಕೆಗಳು ಈಡೇರದೆ ಹೋದಾಗ ದುಃಖ ದುಮ್ಮಾನಗಳು ಅಸಹನೆಗೆ ತಿರುಗಿ ಕ್ರೋಧ ಮತ್ಸರಕ್ಕೆ ಕಾರಣವಾಗ್ತವೆ. ತಾನು ಅಂದುಕೊಂಡದ್ದು ನಿಜವಾಗಲೇಬೇಕೆಂಬ ಹಠ ಯಾವ ರೀತಿ ಬೇಕಾದರೂ ಅಪಾಯಕ್ಕೆ ತಿರುಗಬಲ್ಲದು. ಮಧ್ಯ ವಯಸ್ಸಿನಲ್ಲಿ ಮತ್ತೊಂದು ರೀತಿ ಜೀವನ. ಕೊಟ್ಟಿಕೊ ಸಂಸಾರದ ನೊಗ ಕಟ್ಟಿಕೊಂಡವನಿಗೆ ತನ್ನನ್ನು ನಂಬಿ ಬಂದವರಿಗೆ ಹೊಣೆಗಾರನಾಗುತ್ತಾನೆ. ತನ್ನ ಬೆವರಿನ ಹನಿಯನ್ನ ಗಣನೆಗೆ ತೆಗೆದುಕೊಳ್ಳದೆ ಕುಟುಂಬದವರನ್ನ ತೃಪ್ತಿಪಡಿಸುವುದು ಅವನ ಗುರಿಯಾಗಿರುತ್ತದೆ. ಇದನ್ನು ಅರ್ಥ ಮಾಡಿಕೊಳ್ಳದ ಹೆಂಡತಿ ಮಕ್ಕಳು ಪಡೆಯಬೇಕಾಗಿರುವುದು ಪಡೆಯಲು ಸಾಧ್ಯವಾಗದೆ ಹೋದಾಗ ಅಪ್ರಯೋಜಕ ಎಂಬ ಬಿರುದು ಪಡೆಯುವ ಸಾಧ್ಯತೆ ಕೂಡ ಇರುತ್ತೆ. ಇದರಿಂದ ದುಃಖ ದುಮ್ಮಾನ ಕಟ್ಟಿಟ್ಟ ಬುತ್ತಿ. ಮಧ್ಯ ವಯಸ್ಸು ಮೀರಿ ವೃದ್ಧಾಪ್ಯ ಆವರಿಸಿದಾಗ ಶರೀರ ಇದರೊಡನೆ ಸಹಕರಿಸಲು ಇಷ್ಟಪಡುವುದಿಲ್ಲ. ದಿನಕ್ಕೊಂದು ರೋಗ ಬಲಿತು ನರಳುವಂತಾಗಿರುತ್ತದೆ. ಇಶ ಅಶಕ್ತನಾದ ಇವನಿಗೆ ತನ್ನ ಬದುಕು ಭಾರವಾಗಿ ಬೇರೆಯವರಿಗೆ ಭಾರದ ವಸ್ತುವಾಗಿ ಕಾಣಬಲ್ಲ. ಆದರೆ ಸಂಸಾರದಲ್ಲಿ ಇದ್ದೂ ಇಲ್ಲದಂತೆ ಇದ್ದವನಿಗೆ ಯಾವ ರೀತಿ ತೊಂದರೆಯೂ ಇಲ್ಲ. ಲೌಕಿಕ ಜೀವನದಲ್ಲಿ ಈಜುತ್ತಿದ್ದವರು ಪಾರಮಾರ್ಥಿಕ ಜೀವನವನ್ನು ಅರ್ಥ ಮಾಡಿಕೊಂಡು ಬದುಕುತ್ತಿದ್ದವನಿಗೆ ಯಾವ ಚಿಂತೆಯೂ ಇಲ್ಲದೆ ಆನಂದದಿಂದ ಬಾಳುತ್ತಾನೆ. ತನ್ನ ಅಳತೆಯನ್ನು ಅರಿತು ಅದರಂತೆ ಜೀವನವನ್ನು ಹೊಂದಾಣಿಕೆ ಮಾಡಿಕೊಳ್ಳುತ್ತಾನೆ. ಇಂದ್ರಿಯಗಳ ಆಕರ್ಷಣೆ ಬಲುವಾಗಿ ಕಾಡುವುದಿಲ್ಲ. ಈ ದೇಹ ನಾನಲ್ಲ, ಒಳಗಿರುವ ಆತ್ಮ ಜ್ಯೋತಿಯಿಂದ ಎಲ್ಲ ಕಾರ್ಯಗಳು ನೆರವೇರುತ್ತಿವೆ. ಮನಸ್ಸಿಗೆ ನಿಗ್ರಹವನ್ನು ಹೇಗೆ ಮಾಡಿಕೊಳ್ಳಬೇಕೆಂದು ತನಗೆ ತಾನೇ ಗುರುವಾಗಿ ಮನಸ್ಸಿಗೆ ತರಬೇತಿ ನೀಡುತ್ತಾನೆ. ದುಃಖ ಸಂತೋಷ ಎರಡನ್ನ ಸಮಾನ ಸ್ಥಿತಿಯಿಂದ ಸ್ವೀಕರಿಸುವ ಆತ್ಮಬಲ ಹೆಚ್ಚಿಸಿಕೊಂಡಿರುತ್ತಾನೆ. ಇಂತಹವನು ಅಭಿರುಚಿಗೆ ತಕ್ಕ ಹಾಗೆ ಜೀವನವನ್ನು ನಡೆಸುವುದಿಲ್ಲ.
ತನ್ನ ಯೋಗ್ಯತೆ ಅರಿತು ಅದಕ್ಕೆ ತಕ್ಕನಾದ ಅಭಿರುಚಿಯನ್ನು ಬೆಳೆಸಿಕೊಳ್ಳುತ್ತಾನೆ. ಇಂಥವನಿಗೆ ಸತ್ಸಂಗ, ಗ್ರಂಥಗಳನ್ನು ಓದುವುದು, ಉಪನ್ಯಾಸ ಕೇಳುವುದು ಇವುಗಳಲ್ಲಿ ಆಸಕ್ತಿ ತಳೆದು ಅದರ ಉತ್ತಮ ಸಾರವನ್ನು ತನ್ನ ಜೀವನದಲ್ಲಿ ಅಳವಡಿಸಿಕೊಂಡಿರುತ್ತಾನೆ. ಜಪ, ಧ್ಯಾನ, ಯೋಗ ಇವುಗಳನ್ನು ಅಭ್ಯಾಸ ಮಾಡಿ ತನ್ನ ಶರೀರವನ್ನು ಸುಸ್ಥಿತಿಯಲ್ಲಿ ಇಟ್ಟುಕೊಂಡಿರುತ್ತಾನೆ. ಇಂತಹವನನ್ನು ಯಾವ ರೀತಿ ಶಾರೀರಿಕ ಮತ್ತು ಮಾನಸಿಕ ಕಾಯಿಲೆಗಳು ಕಾಡುವುದಿಲ್ಲ. ಆನಂದದಲ್ಲಿ ತಲ್ಲೀನನಾಗಿರುತ್ತಾನೆ. ಬಾಬಾರವರ ಲೀಲೆಗಳಿಗೆ ಅಂತ್ಯ ಎಲ್ಲಿದೆ? ಅವರು ತೋರಿಸುವ ಪ್ರತಿ ಕಾರ್ಯದ ಹಿನ್ನೆಲೆಯಲ್ಲಿ ನಮಗೆ ಪ್ರೇಮ ಭಕ್ತಿ ಇರಲೇಬೇಕು. ಬಾಬಾ ನನ್ನವರು, ನಾನು ಬಾಬಾರವರಿಗೆ ಸೇರಿದವಳು, ನಮ್ಮಿಬ್ಬರ ಸಂಬಂಧ ಶಾಶ್ವತ. ಈ ಭಾವನೆ ಯಾರಲ್ಲಿ ಇರುತ್ತೋ ಆ ವ್ಯಕ್ತಿಗೆ ಅವರು ಬಯಸಿದ ರೂಪದಲ್ಲಿ ಬಾಬಾ ಸದಾ ಕಾಣಿಸ್ಕೊಳ್ತಾ ಇರ್ತಾರೆ ಸ್ನೇಹಿತರೆ. ಇವತ್ತೊಬ್ಬರು ನನಗೆ ಲಕ್ಷ್ಮಿ ಅನ್ನೋರು ಕರೆ ಮಾಡಿದರು ಸ್ನೇಹಿತರೆ. ಅವ್ರು ಹೇಳ್ತಾ ಇದ್ರು, ನಾನು ಜೀವನನೇ ಬೇಡ, ಸತ್ತು ಹೋಗ್ಬಿಡೋಣ ಅಂಥೇಳಿ ನಿರ್ಧಾರ ಮಾಡಿದ್ದೆ. ಇಂತಹ ಸಮಯದಲ್ಲಿ ಇದ್ದಕ್ಕಿದ್ದ ಹಾಗೆ ಫೋನ್ ನೋಡಬೇಕಾದ್ರೆ ನಿಮ್ಮ ವಿಡಿಯೋನ ನೋಡಿದೆ. ಪ್ರತಿಯೊಬ್ಬರು ಇದೇ ರೀತಿ ಶುರು ಮಾಡೋದು ಸ್ನೇಹಿತರೆ. ವಿಡಿಯೋ ನೋಡಿದ ಮೇಲೆ ನನಗೆ ನನ್ನ ಜೀವನದ ಮೇಲೆ ಭರವಸೆ ಬಂತು. ನಾನು ಯಾಕೆ ಸಾಯಬೇಕು, ಹೌದಲ್ವಾ? ನಾನು ಯಾಕೆ ಇಷ್ಟು ಸಣ್ಣ ಸಮಸ್ಯೆಗೋಸ್ಕರ ಜೀವನವನ್ನು ಕಳ್ಕೊಳ್ಬೇಕು, ಸಾಯಬೇಕು? ಏನಾದರೂ ಮಾಡಿ ಪ್ರಯತ್ನ ಪಡೋಣ. ಖಂಡಿತ ಇವ್ರು ಹೇಳಿದ ರೀತಿಯಲ್ಲಿ ನಾನು ಬಾಬಾನನ್ನು ನಂಬಿ ಪೂಜಿಸ್ತಾ ಇದ್ದೀನಿ, ಖಂಡಿತ ಅವರೇ ಒಂದು ದಾರಿ ತೋರಿಸ್ತಾರೆ ಅನ್ನುವ ನಂಬಿಕೆಯಿಂದ ನಾನು ಪೂಜಿಸಲಿಕ್ಕೆ ಶುರು ಮಾಡಿದೆ. ಹಾಗೆ ದೃಢವಾದ ನಿರ್ಧಾರದಿಂದ ಬದುಕಲಿಕ್ಕೆ ಶುರು ಮಾಡಿದೆ. ಖಂಡಿತ ಈಗ ನಾನು ಎರಡು ವರ್ಷದಿಂದ ತುಂಬ ಆರಾಮಾಗಿದ್ದೀನಿ, ಸುಖವಾಗಿದ್ದೀನಿ. ಇವತ್ತು ನಾನು ಬದುಕಿದ್ದೀನಿ ಅಂದರೆ ಅದಕ್ಕೆ ಕಾರಣ ನೀವು. ನಿಮಗೆ ಕೋಟಿ ಕೋಟಿ ನಮನಗಳು ಅಂದರು ಸ್ನೇಹಿತರೆ. ನನಗೆ ಕೋಟಿ ಕೋಟಿ ನಮನಗಳಲ್ಲ, ಬಾಬಾರವರಿಗೆ ಅದು. ತನ್ನ ಭಕ್ತರ ಮನಸ್ಥಿತಿ ಯಾವ ಸಂದರ್ಭದಲ್ಲಿ ಹೇಗಿರುತ್ತೆ ಅಂತ ಹೇಳಿ ಬಾಬಾರವರಿಗೆ ಗೊತ್ತಿರುತ್ತೆ. ನಾವು ಹೇಳ್ತೀವಲ್ವ, ನಮ್ಗೆ ತುಂಬ ಕಷ್ಟ ಇದೆ, ಬಾಬಾ ನನ್ನನ್ನು ರಕ್ಷಣೆ ಮಾಡಲಿಕ್ಕೆ ಬರೋದೇ ಇಲ್ಲ, ನಾನು ಎಷ್ಟೋ ಸಮಸ್ಯೆಗಳನ್ನು ಹೇಳ್ಕೊಳ್ತೀನಿ, ನನ್ನನ್ನು ಕಾಪಾಡ್ತಾ ಇಲ್ಲ ಅಂತೇಳಿ ನಾವು ಅಂದ್ಕೊಳ್ತೀವಿ ದಡ್ರ ಥರ. ಸ್ನೇಹಿತರೆ, ನಮ್ಮ ಆಲೋಚನೆನೇ ಹೀಗೆ, ಮೂರ್ಖತನದ ಆಲೋಚನೆ. ಈಗ ನೋಡಿ, ಅವರೇ ಸಾಯಬೇಕು ಅಂತೇಳಿ ತೀರ್ಮಾನ ಮಾಡ್ಕೊಂಡಿದ್ರು. ಇವತ್ತಿನ ದಿನ ನಾನು ಸಾಯಬೇಕು ಅಂತೇಳಿ ದೃಢವಾದ ನಿರ್ಧಾರ ತಗೊಂಡಿರ್ತೀನಿ. ಇಂತಹ ಸಂದರ್ಭದಲ್ಲಿ, ಇವತ್ತಿನ ಸಂದರ್ಭದಲ್ಲಿ ಅವ್ರು ಇದ್ದಕ್ಕಿದ್ದ ಹಾಗೆ ಫೋನ್ ನೋಡಿ ಅದರಲ್ಲಿ ಬಾಬಾ ಬಂದು ವಿಡಿಯೋ ನೋಡಿ ಅವ್ರಿಗೆ ಈ ರೀತಿ ಮನಃ ಪರಿವರ್ತನೆ ಆಯಿತು ಅಂದರೆ ಇದು ಭಗವಂತನ ಅನುಗ್ರಹ ಆಶೀರ್ವಾದವಲ್ಲದೆ ಇನ್ನೇನಾಗಿರತ್ತೆ ಹೇಳ್ರಿ. ತನ್ನ ಭಕ್ತರು ಯಾವ ಸಮಯದಲ್ಲಿ ಯಾವ ಕಷ್ಟದಲ್ಲಿರ್ತಾರೆ, ಯಾವ ಮನಸ್ಥಿತಿಯಲ್ಲಿರ್ತಾರೆ, ಯಾವ ಹಿಂಸೆಯ ಸ್ಥಿತಿಯನ್ನು ಅನುಭವಿಸ್ತಾ ಇರ್ತಾರೆ ಅಂಥೇಳಿ ಬಾಬಾರವರಿಗೆ ಗೊತ್ತಾ ಗೊತ್ತಾಗಿರುತ್ತೆ. ಆದರೆ ಆ ಹಿಂಸೆಯಿಂದ, ಆ ಸಮಸ್ಯೆಯಿಂದ ಹೊರಗೆ ಬರೋದು ಅಷ್ಟು ಸುಲಭ ಅಲ್ಲ. ಯಾಕಂದರೆ ಅದು ನಮ್ಮ ಕರ್ಮ. ನಮ್ಮ ಕರ್ಮಕ್ಕನುಸಾರವಾಗಿ ನಾವು ಆ ಸಮಸ್ಯೆಯನ್ನು ಎದುರಿಸಲೇಬೇಕು. ಆ ಸಮಸ್ಯೆಯನ್ನು ಎದುರಿಸಿದಾಗಲೇ ನಮಗೆ ಜೀವನ ಅಂದರೆ ಏನು ಅಂಥೇಳಿ ಗೊತ್ತಾಗೋದು ಸ್ನೇಹಿತರೆ. ಕಣ್ಣಲ್ಲಿ ನೀರು ಬರಬೇಕು, ನಮ್ಮ ದೇಹದಿಂದ ಒಂದು ತೊಟ್ಟು ರಕ್ತವಾದರೂ ಹೊರ ಹೋಗೋ ಹೊರ ಹೋಗುವ ಅನುಭವವನ್ನು ನಾವು ಅನುಭವಿಸ್ಬೇಕು. ಆಗಲೇ ಜೀವನ ಅಂದರೆ ಏನು, ನಾವಂದರೆ ಏನು, ನಮ್ಮ ಬೆಲೆ ಅಂದರೆ ಏನು ಅಂತೇಳಿ ನಮಗೆ ಗೊತ್ತಾಗೋದು ಸ್ನೇಹಿತರೆ. ಅದರ ಅನುಭವವೇ ಇಲ್ಲ ಇಲ್ಲದೆ ನಾವು ಜೀವನವನ್ನು ಮಾಡ್ತೀವಿ ಅಂದರೆ ಖಂಡಿತ ನಮ್ಮ ಜೀವನದಲ್ಲಿ ನಾವು ಏನೂ ಸಾಧನೆಯನ್ನು ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ.
ಅಲ್ವಾ? ಹಾಗೆ ಭಗವಂತ ನಾವು ಕೂಗ್ದಾಗ್ಲೆಲ್ಲ ಬರೋದಿಲ್ಲ ಅನ್ನೋದು ನಮ್ಮ ತಪ್ಪು ಕಲ್ಪನೆ. ನಾವು ಕೂಗೋದೇ ಬೇಡ. ನಾವು ಭಗವಂತನ ಚಿಂತನೆಯನ್ನು ಸದಾ ಮಾಡ್ತಾ ಇದ್ವಿ, ಆ ಗುರುವಿನ ಧ್ಯಾನದಲ್ಲೇ ನಮ್ಮ ಜೀವನವನ್ನು ಕಳೀತಾ ಇದ್ದೀವಿ, ಒಳ್ಳೆಯದನ್ನೇ ಮಾಡ್ತಾ ಇದ್ದೀವಿ, ಒಳ್ಳೆಯದನ್ನೇ ಯೋಚಿಸ್ತಾ ಇದ್ದೀವಿ ಅಂದಾಗ ಅವರು ಸದಾ ನಮ್ಮ ಜೊತೆ ನಮ್ಮ ನೆರಳಿನಂತೆ ಇದ್ದೇ ಇರ್ತಾರೆ, ಮಾರ್ಗದರ್ಶಕರಾಗಿ ಸದಾ ನಮ್ಮ ಮುಂದೆ ಇರ್ತಾರೆ ಸ್ನೇಹಿತರೆ. ಆ ಅರಿವು ನಮಗಿರಲೇಬೇಕು. ನಾವು ಕೂಗೋದು ಬೇಡ, ಅವ್ರು ನಮ್ಮ ಹತ್ರನೇ ಇದ್ದಾರೆ ಅನ್ನುವ ಅನುಭವ ನನಗಿರಬೇಕು, ಅನುಭೂತಿ ನಾವು ಹೊಂದಬೇಕು. ಆಗ ಮಾತ್ರ ನಮ್ಮ ಜೀವನದಲ್ಲಿ ಈ ರೀತಿ ಆಗೋದು ಸ್ನೇಹಿತರೆ. ಯಾವುದೋ ಜನ್ಮದ ಪುಣ್ಯದ ಫಲ ಅವರನ್ನು ನಾವು ಪೂಜಿಸಿರ್ತೀವಲ್ವ, ಆ ಪುಣ್ಯದ ಫಲ ಎಷ್ಟರ ಮಟ್ಟಿಗೆ ಇರುತ್ತೆ ಅಂದರೆ, ಈ ಜನ್ಮದಲ್ಲಿ ನಾವು ಸಾಯಬೇಕು, ಇನ್ನೇನು ನಾವು ಸತ್ತೋಗೋಣ ಅಂತ ಹೇಳಿ ನಿರ್ಧಾರ ತಗೊಂಡಂಥ ಸಂದರ್ಭದಲ್ಲಿ ಇದ್ದಕ್ಕಿದ್ದ ಹಾಗೆ ಫೋನ್ ನೋಡಿ, ಫೋನ್ ಮೂಲಕ ಈ ವಿಡಿಯೋ ನೋಡಿ, ಈ ವಿಡಿಯೋದ ಮೂಲಕ ನಾವು ಅಯ್ಯೋ ನಾನು ಯಾಕೆ ಸಾಯಬೇಕು, ಹೌದಲ್ವಾ, ಇವ್ರು ಹೇಳೋದು ಸರಿ ಇದೆಯಲ್ಲ, ಬದುಕೋಣ, ದೃಢವಾಗಿ ಎದುರಿಸೋಣ ಅಂತ ಹೇಳಿ ತೀರ್ಮಾನ ತಗೊಂಡ್ರು ಅಂದರೆ, ಈ ವಿಡಿಯೋ ಸಮಯಕ್ಕೆ ಸರಿಯಾಗಿ ನಿಮಗೆ ಸಿಗಬೇಕು ಅಂತ ಹೇಳಿ ಯಾರು ಮಾಡ್ತಾ ಇರೋದು ಆ ಕೆಲಸನ? ಆ ಭಗವಂತ, ಆ ಗುರುವಿನ ನಿರ್ಣಯದ ಮೇಲೆಯೇ, ಪ್ರೇರಣೆಯ ಮೇಲೆಯೇ ಆ ವಿಡಿಯೋ ನಿಮಗೆ ಸಿಕ್ಕಿರುತ್ತೆ ಸ್ನೇಹಿತರೆ. ಅಲ್ಲಿಗೆ ಭಗವಂತ ಅಲ್ಲಿಗೆ ಭಗವಂತ ನೀನು ಸಾಯುವ ಸಂದರ್ಭ ಇದಲ್ಲ, ನೀನಿನ್ನೂ ಬದುಕಬೇಕು, ನಿನ್ನಿಂದ ಸಾಧನೆ ಆಗಬೇಕು, ನೀನು ಯಾವುದೇ ಕಾರಣಕ್ಕೂ ಹೇಡಿಯಾಗಿ ಆತ್ಮಹತ್ಯೆಗೆ ಶರಣಾಗಿ ಮತ್ತೊಂದು ಕೆಟ್ಟ ಕರ್ಮಕ್ಕೆ ಕಾರಣಳಾಗಬೇಡ, ಈ ಜನ್ಮದಲ್ಲೇ ಅದನ್ನು ಕಳ್ಕೊಂಡು ಏನಿದೆಯೋ ನಿನ್ನ ಕರ್ಮಗಳು ಅವನ್ನ ಕಳ್ಕೊಂಡು ಒಂದು ಒಳ್ಳೆಯ ಜೀವನವನ್ನು ಈ ಜನ್ಮದಲ್ಲೇ ಅನುಭವಿಸು, ಆ ಯೋಗವನ್ನು ನಾನು ಕೊಡ್ತೀನಿ, ನನ್ನಲ್ಲಿ ಶರಣಾಗು ಅಂತೇಳಿ ಬಾಬಾ ಹೇಳ್ತಾ ಇದ್ದಾರೆ ಅನ್ನೋ ಸೂಚನೆ ಆಗಿದೆ ಸ್ನೇಹಿತರೆ. ಅವರು ಕೂಡ ಇವತ್ತು ನನಗೆ ಅದೇ ರೀತಿ ಫೋನ್ ಮಾಡಿ ತುಂಬ ಹೊತ್ತು ಮಾತಾಡ್ತಾ ಇದ್ರು, ಅದನ್ನೇ ಹೇಳ್ಕೊಳ್ತಾ ಇದ್ರು ತಮ್ಮ ಅನುಭವವನ್ನು. ನನ್ನ ಹೆಸರು ಹೇಳ್ರಿ, ನನ್ನ ಅನುಭವವನ್ನು ಹೇಳ್ರಿ, ನನ್ನ ಹೆಸರು ಲಕ್ಷ್ಮಿ ಅಂತ ಹೇಳಿ, ನಮ್ಮ ಮನೆಯವರ ಹೆಸರು ಬಸವರಾಜು ಅಂತ ಹೇಳಿ ಅಂತ ಹೇಳಿ ಹೇಳಿದರು. ಬಾಗಲಕೋಟೆ ಜಿಲ್ಲೆ ಒಂದ ತಾಲೂಕು ಯಾವುದೋ ಹಳ್ಳಿ ಅಂತ ಹೇಳಿದರು ಸ್ನೇಹಿತರೆ ಅವರು. ಇವರೇ ಸ್ನೇಹಿತರೆ, ಇವರೇ ಸಾಯುವಂಥ ತೀರ್ಮಾನದಲ್ಲಿದ್ದಾಗ ಇದ್ದಕ್ಕಿದ್ದ ಹಾಗೆ ಈ ವಿಡಿಯೋಗಳನ್ನು ಕೇಳಿ ನಾನು ಇವತ್ತು ಬದುಕ್ತಾ ಇದ್ದೀನಿ ಅಂದರೆ ನಿಮ್ಮ ಸಂದೇಶನೇ ನನಗೆ ಬಲ ಅಂತ ಹೇಳ್ತಾರೆ ಸ್ನೇಹಿತರೆ. ನನ್ನ ಸಂದೇಶ ಅಲ್ಲ, ಬಾಬಾ ನನ್ನ ಮೂಲಕ ನಿಮ್ಮವರೆಗೆ ಅವರು ತಲುಪಿಸ್ತಾ ಇದ್ದಾರೆ ಅವರ ಒಂದು ಭರವಸೆಯ ಮಾತುಗಳನ್ನು. ನಾನಿದ್ದೀನಿ, ನಿನ್ನ ಜೊತೆ ನಾನಿದ್ದೀನಿ, ನಿನ್ನ ಭರವಸೆಯಾಗಿ ನಾನಿದ್ದೀನಿ, ನನ್ನ ಸ್ಮರಣೆ ಮಾಡು, ಒಳ್ಳೆಯ ಉದ್ದೇಶವನ್ನು ಹೊಂದು, ಒಳ್ಳೆಯ ಕರ್ಮವನ್ನು ಮಾಡು. ಈ ಪ್ರಯತ್ನದಲ್ಲಿ ನೀನು ಪ್ರಾಮಾಣಿಕವಾಗಿ ಸಾಗಿದ್ದೇ ಆದರೆ ನಿನ್ನ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ಸಿಗೋದ್ರ ಜೊತೆಗೆ ನಿನ್ನ ಹಿಂದಿನ ಜನ್ಮದ ಪ್ರಾರಬ್ಧ ಕರ್ಮವನ್ನು ಕೂಡ ನಾನು ಕಳೀತೀನಿ, ಹಾಗೆ ನಿನ್ನ ದುಃಖಗಳನ್ನು ನಾನು ಭರಿಸ್ತೀನಿ ಅನ್ನುವ ಒಂದು ಆಶೀರ್ವಾದವನ್ನು ಮಾಡ್ತಾ ಇದ್ದಾರೆ ಸ್ನೇಹಿತರೆ, ಭರವಸೆಯನ್ನು ಕೊಡ್ತಾ ಇದ್ದಾರೆ. ಮನಸ್ಸು ಎಷ್ಟು ಶುದ್ಧವಾಗಿ, ಸ್ಥಿರವಾಗಿ, ಕಲಂಕರಹಿತವಾಗ್ತಾ ಹೋಗುತ್ತೋ ಅಷ್ಟೇ ಆ ಗುರುವಿನ ಸಾಕ್ಷಾತ್ಕಾರಕ್ಕೆ ನಾವು ಕಾರಣವಾಗ್ತೀವಿ ಸ್ನೇಹಿತರೆ. ಅವರ ಪ್ರತಿಬಿಂಬ ನಮ್ಮಲ್ಲಿ ಬಿಂಬಿತವಾದಾಗ, ಬಿಂಬಿತವಾಗಬೇಕಾದ್ರೆ ನಮ್ಮ ಮನಸ್ಸು ಕದಡದಂತೆ ಎಚ್ಚರವಾಗಿ ಇಟ್ಕೊಳ್ಬೇಕು. ನಾವು ಸರೋವರದ ನೀರಿಗೆ ಕಲ್ಲು ಎಸೆದಾಗ ಕದಡಿ ರಾಡಿಯಾಗುತ್ತದೆ, ಆದರೆ ಎಚ್ಚರವಾಗಿರಬೇಕು. ಸರೋವರದ ನೀರಿಗೆ ಕಲ್ಲು ಎಸೆದಾಗ ಕದಡಿ ರಾಡಿಯಾಗುತ್ತದೆ, ಆದರೆ ಸ್ತಬ್ಧ ನಿಂತ ಮೇಲೆ ಪ್ರತಿಬಿಂಬವನ್ನು ಅದರಲ್ಲಿ ನಾವು ಕಾಣಬಹುದು. ಈ ಮನಸ್ಸು ನಮ್ಮದಾಗಬೇಕಾದರೆ ತ್ಯಾಗದ ಮಾರ್ಗ ಅನುಸರಿಸಲೇಬೇಕಾಗುತ್ತದೆ.
ಪ್ರತಿ ಸಂದರ್ಭದಲ್ಲೂ ಕಷ್ಟ ಸಮಸ್ಯೆಗಳು ಎದುರಾದ ತಕ್ಷಣ ಹೆದರ್ಬಿಡ್ತೀವಿ, ಎದೆಗೊಂದು ಬಿಡ್ತೀವಿ. ಅಯ್ಯೋ, ನಾನು ಬಾಬಾರವರನ್ನ ಪೂಜಿಸ್ತಾ ಇದ್ದೆ, ಆರಾಧಿಸ್ತಾ ಇದ್ದೆ, ಆದರೂ ಕೂಡ ನನ್ನ ಜೀವನದಲ್ಲಿ ಇಷ್ಟು ಸಮಸ್ಯೆ ಹೇಗೆ ಬಂತು, ಯಾಕೆ ನಮ್ಮ ಕುಟುಂಬಕ್ಕೆ ಸಾವು ಬಂತು, ನೋವು ಬಂತು ಅಂತ ನಾವು ಹೇಳ್ತೀವಲ್ವ. ಸಾವನ್ನು ತಪ್ಪಿಸ್ಲಿಕ್ಕೆ ಸಾಧ್ಯ ಇಲ್ಲ ಸ್ನೇಹಿತರೆ, ನೋವನ್ನು ತಪ್ಪಿಸ್ಲಿಕ್ಕೆ ಸಾಧ್ಯ ಇದೆ, ಕೆಟ್ಟ ಕರ್ಮ ಮಾಡದಂತೆ ನಮ್ಮನ್ನು ತಡೀಲಿಕ್ಕೆ ಸಾಧ್ಯ ಇದೆ, ಹಾಗೆ ಒಳ್ಳೆಯ ಉದ್ದೇಶದ ದಾರಿಗಳತ್ತ ನಮ್ಮನ್ನು ಸಾಗಿಸ್ಲಿಕ್ಕೂ ಕೂಡ ಸಾಧ್ಯವಿದೆ. ಸಾವನ್ನು ಹಾಗಾದರೆ ಯಾಕೆ ತಡಿಲಿಕ್ಕೆ ಸಾಧ್ಯ ಇಲ್ಲ ಅಂಥೇಳಿ ಕೇಳ್ಬೋದು ಸ್ನೇಹಿತರೆ. ಅಂತಹ ಮನಸ್ಥಿತಿ, ಅಂತಹ ನಿಷ್ಕಲ್ಮಶ ಭಾವ, ಅಂತಹ ಶುದ್ಧತೆ ನಮ್ಮಲ್ಲಿಲ್ಲ ಸ್ನೇಹಿತರೆ. ಅಷ್ಟೊಂದು ಸ್ಥಿರವಾದ ಮನಸ್ಸು ನಮ್ಮದಲ್ಲ. ಹಿಂದಿನ ಕಾಲದಲ್ಲಿ ಆ ಉದಾಹರಣೆಗಳನ್ನು ನಾವು ಪುರಾಣ ಗ್ರಂಥಗಳಲ್ಲಿ ಕೇಳಿದ್ದೀವಿ, ಸತ್ಯವಾದ ಘಟನೆಯೇ ಅದು, ಇಲ್ಲ ಅಂತಲ್ಲ. ಸ್ಥಿರವಾದ ಮನಸ್ಸಿನಲ್ಲಿ, ಸ್ಥಿರವಾದ ಮನಸ್ಸಿನಿಂದ ಭಕ್ತಿಯಿಂದ ಭಗವಂತನನ್ನು ಧ್ಯಾನಿಸಿ ಶುದ್ಧವಾದ ಕರ್ಮಗಳನ್ನು ಮಾಡ್ತಾ ನನ್ನ ಪತಿಯ ಪ್ರಾಣವನ್ನು ಮರಳಿ ಕೊಡು ತಂದೆ ಅಂತ ಹೇಳಿ ಸತಿ ಸಾವಿತ್ರಿ ಪ್ರಾರ್ಥನೆಯನ್ನು ಮಾಡಿದಾಗ, ಯಮನನ್ನು ಪ್ರಾರ್ಥಿಸಿದಾಗ ಅವನು ಕೂಡ ಅವಳ ಶ್ರದ್ಧೆಗೆ, ಅವಳ ಭಕ್ತಿಗೆ, ಅವಳ ನಿಷ್ಕಲ್ಮಶವಾದ ಭಕ್ತಿಗೆ, ಪಾತಿವ್ರತ್ಯಕ್ಕೆ ಆ ಯಮನು ಕೂಡ ಸೋಲ್ಬೇಕಾಗತ್ತೆ ಸ್ನೇಹಿತರೆ. ಇಂತಹ ಉದಾಹರಣೆಗಳು ಇದ್ದಾವೆ. ಆದರೆ ಅಂತಹ ವ್ಯಕ್ತಿತ್ವ ನಮ್ಮಲ್ಲಿದೆಯಾ ಅಂತೇಳಿ ಮೊದಲು ನಮ್ಮನ್ನು ಪ್ರಶ್ನೆ ಮಾಡ್ಕೊಳ್ಬೇಕು. ಅದು ಬಿಟ್ಟು ನಾವು ಬಾಬಾರವರನ್ನು ಪೂಜೆ ಮಾಡ್ತಾ ಇದ್ದೀವಿ, ನಮ್ಮ ಮನೇಲಿ ಯಾಕೆ ಸಾವು ಬಂತು ಅಂತೇಳಿ ನಾವು ಯೋಚನೆ ಮಾಡೋದಲ್ಲ. ಕರ್ಮಗಳಿಗೆ ಅನುಸಾರವಾಗಿ ಕೆಲವೊಂದು ಸರಿ ನಮಗೆ ನಮ್ಮ ಸಮಯ ಮುಗಿದ ತಕ್ಷಣ ನಾವು ಹೋಗಲೇಬೇಕಾಗತ್ತೆ ಅಲ್ವಾ. ಸಾವು, ನೋವು, ದುಃಖ, ಸುಖ, ಸಂತೋಷ, ಶಾಂತಿ, ನೆಮ್ಮದಿ ಎಲ್ಲವೂ ಇಲ್ಲಿ ನಮ್ಮ ಕರ್ಮಗಳಿಗೆ ಅನುಸಾರವಾಗಿ ನಮಗೆ ವಿಭಾಗವಾಗಿ ಸಿಗ್ತಾನೆ ಹೋಗುತ್ತೆ ಜೀವನದುದ್ದಕ್ಕೂ. ಹಾಗಾಗಿ ಈ ಜೀವನ ತುಂಬ ಚಿಕ್ಕದು ಸ್ನೇಹಿತರೆ. ಇರೋದ್ರಲ್ಲೇ ನಮಗೆ ಸಿಕ್ಕಿರುವ ಅವಕಾಶದಲ್ಲೇ ನಾವು ಎಷ್ಟು ಸಾಧ್ಯನೋ ಅಷ್ಟು ನಮ್ಮಿಂದ ಒಳ್ಳೆಯ ಕರ್ಮಗಳನ್ನು ಮಾಡಬೇಕು, ಒಳ್ಳೆಯ ಉದ್ದೇಶಗಳನ್ನು ಹೊಂದಿ ನಡಿಬೇಕು. ದ್ವೇಷ, ಮದ, ಶತ್ರುತ್ವ, ಮತ್ಸರ ಈ ರೀತಿ ನಾವು ಜೀವನವಿಡೀ ಇದರಲ್ಲೇ ಕಳೆದ್ಬಿಟ್ರೆ ನಾವು ಜೀವನದಲ್ಲಿ ನೆಮ್ಮದಿಯಾಗಿ ಸಂತೋಷವಾಗಿ ಇರೋ ಸಮಯವನ್ನು ಕಡಿಮೆ ಮಾಡ್ಕೊಳ್ತಾ ಹೋಗ್ತೀವಲ್ವ. ಎಲ್ಲರನ್ನ ಪ್ರೀತಿಸಬೇಕು, ಆದಷ್ಟು ಶತ್ರುತ್ವವನ್ನು ಮರಿಬೇಕು. ನಾವು ಇನ್ನೊಬ್ಬರಿಗೆ ಕೆಟ್ಟದಾಗಲಿ ಅಂತ ಹೇಳಿ ಬಯಸಿ ಅವ್ರಿಗೇನೋ ಮಾಟ ಮಂತ್ರದ ಪ್ರಯೋಗ ಮಾಡ್ತಾ ಇದ್ದೀವಿ, ಅವ್ರ ನೆಮ್ಮದಿಯನ್ನು ಕೆಡಿಸ್ತಾ ಇದ್ದೀವಿ ಅಂದರೆ ಅದರಿಂದ ನಮಗೆ ಸಿಗೋ ಲಾಭವಾದರೂ ಏನು? ಏನೂ ಇಲ್ಲ. ಇನ್ನೂ ನಮ್ಮ ಪೀಳಿಗೆಗೆ ಅದರ ಕೊಡುಗೆಯಾಗಿ ಕೆಟ್ಟ ಕರ್ಮವನ್ನೇ ಅಭಿವೃದ್ಧಿ ಮಾಡಿ ಕೊಡ್ತಾ ಇದ್ದೀವಿ, ಬಳುವಳಿಯಾಗಿ ಕೊಡ್ತಾ ಇದ್ದೀವಿ ಸ್ನೇಹಿತರೆ. ನಾವು ಹೇಗೆ ನಮ್ಮ ಮಕ್ಕಳಿಗೆ ಅನುಕೂಲವಾಗಲಿ ಅಂತ ಹೇಳಿ, ಒಳ್ಳೆಯದಾಗಲಿ ಅಂತೇಳಿ ಸಂಪಾದನೆ ಮಾಡಿ ಸ್ವಲ್ಪ ಅಲ್ಪ ಸ್ವಲ್ಪ ಆಸ್ತಿಯನ್ನು, ಮನೆಯನ್ನು, ಹಣವನ್ನು ಕೊಡಬೇಕು ಅಂತೇಳಿ ಪ್ರಯತ್ನಿಸಿ ಅವರಿಗೋಸ್ಕರ ಕೂಡಿಟ್ಟು ಹೋಗ್ತೀವಲ್ವ, ಅದೇ ತರಹ ದ್ವೇಷ, ಮತ್ಸರ, ಮದ, ಮೋಹ, ಕಾಮ ಇಂಥ ಎಲ್ಲದರಿಂದ ನಾವು ಏನಾದರೂ ಒಂದು ದ್ವೇಷ ಸಾಧನೆ ಮಾಡಿ ಯಾರದ್ದಾದ್ರೂ ಮೇಲೆ ಇದ್ದಕ್ಕಿದ್ದ ಹಾಗೆ ದ್ವೇಷಕ್ಕೆ, ಅವರು ಉದ್ಧಾರ ಆದ್ರಲ್ಲ ಅನ್ನೋ ದ್ವೇಷಕ್ಕೆ ಮಾಟ ಮಂತ್ರದ ಪ್ರಯೋಗ ಮಾಡಿ ಅವರ ಅಳಿವಿಗೆ, ಅವರ ನೋವಿಗೆ, ಅವರ ಸಂಕಟಕ್ಕೆ ನಾವು ಕಾರಣವಾಗಿದ್ವಿ ಅಂದರೆ ಕಾರಣವಾದ್ವಿ ಅಂದರೆ ಅವರು ಒಂದು ತುತ್ತು ಅನ್ನ ತಿನ್ನಬೇಕಾದ್ರೂ ಕಷ್ಟಪಡ್ತಾ ಇದ್ದಾರೆ, ಮಲಗಬೇಕಾದ್ರೂ ಅವ್ರಿಗೆ ನಿದ್ದೆ ಬರ್ತಾ ಇಲ್ಲ ಅಂದರೆ, ಅಂದರೆ ಒಬ್ಬರ ಅನ್ನವನ್ನು ಕಿತ್ಕೊಂಡು ಒಬ್ಬರ ನಿದ್ದೆಯನ್ನು ಕಿತ್ಕೊಳ್ತಾ ಇದ್ದೀವಿ ಅಂದರೆ ಖಂಡಿತ ಅದು ನಮ್ಮ ಕುಲಕ್ಕೆ ಶಾಪನೇ ಸ್ನೇಹಿತರೆ.
ನಮಗಷ್ಟೇ ಅಲ್ಲ, ನಾವು ನಮ್ಮ ಕರ್ಮವನ್ನು ವೃದ್ಧಿ ಮಾಡ್ಕೊಳ್ಳೋದ್ರ ಜೊತೆಗೆ ನಮ್ಮ ಕುಲಕ್ಕೂ ಕೂಡ ನಾವು ಶಾಪವನ್ನು ಕೊಟ್ಟು ಹೋಗ್ತಾ ಇದ್ದೀವಿ ಸ್ನೇಹಿತರೆ, ಅಲ್ವಾ? ಇದರಿಂದ ನಮಗಾದರೂ ಏನು ಸಿಗತ್ತೆ ಹೇಳ್ರಿ? ಹಾಗಾಗಿ ಎಷ್ಟಾಗುತ್ತೋ ಅಷ್ಟು ಒಳ್ಳೆಯ ಉದ್ದೇಶವನ್ನು ಹೊಂದಬೇಕು, ಒಳ್ಳೆಯ ಕೆಲಸವನ್ನು ಮಾಡಬೇಕು. ಹಿಂದೆ ಏನು ನಡೆದಿತ್ತೋ ಬೇಡ, ಅದನ್ನು ಕ್ಷಮಿಸ್ಬಿಡ್ತಾನೆ ಭಗವಂತ. ಅದನ್ನು ನಾವು ಕೂಡ ಅದನ್ನು ಕೂಡ ನಾವು ಬಾಬಾರವರ ಪಾದಗಳಲ್ಲಿ ಇಟ್ಟು ಕ್ಷಮೆ ಯಾಚಿಸೋಣ, ಪಶ್ಚಾತ್ತಾಪ ಪಡೋಣ. ಬಾಬಾ, ಹಿಂದೆ ನನ್ನಿಂದ ತಿಳಿದೋ ತಿಳಿಯದೆಯೋ ನಾನು ಈ ರೀತಿ ತಪ್ಪುಗಳನ್ನು ಮಾಡಿಬಿಟ್ಟಿದ್ದೀನಿ ತಂದೆ, ಇನ್ನು ಮುಂದೆ ನಾನು ಯಾವುದೇ ರೀತಿ ಆ ರೀತಿಗಳ ತಪ್ಪುಗಳನ್ನು ಮಾಡೋದಿಲ್ಲ, ಪಶ್ಚಾತ್ತಾಪ ಪಟ್ಟಿದ್ದೀನಿ, ನಿನ್ನ ಪಾದ ಸಾಕ್ಷಿಯಾಗೂ ನಾನು ನಿನ್ನ ಮೇಲೆ ಒಳ್ಳೆಯ ಕೆಲಸಗಳನ್ನು ಮಾಡ್ತಾ ಒಳ್ಳೆಯದನ್ನು ಯೋಚಿಸ್ತಾ ಒಳ್ಳೆಯ ದಾರಿಯಲ್ಲಿ ಸಾಕ್ತೀನಿ, ನನ್ನ ಕೈ ಹಿಡಿದು ಮುನ್ನಡೆಸು ತಂದೆ ಗುರುವೇ ಅಂತ ಹೇಳಿ ನಾವು ಪ್ರಾರ್ಥನೆ ಮಾಡಿಕೊಂಡಿದ್ದೇ ಆದರೆ ಖಂಡಿತ ನಮ್ಮ ಪಾಪದ ಭಾರವನ್ನು ಗುರುವು ಕರುಣೆಯಿಂದ ಭರಿಸ್ತಾರೆ, ದಯೆಯಿಂದ ಭರಿಸ್ತಾರೆ, ಪ್ರೇಮದಿಂದ ಭರಿಸ್ಕೊಳ್ತಾರೆ. ನಮಗೆ ಒಳ್ಳೆಯ ಜೀವನವನ್ನು, ನಾವು ಬಯಸಿದ ಜೀವನವನ್ನು, ಸುಖವನ್ನು, ನೆಮ್ಮದಿಯನ್ನು ಕೊಟ್ಟೇ ಕೊಡ್ತಾರೆ ಸ್ನೇಹಿತರೆ. ಬಾಬಾರವರ ಹನ್ನೊಂದು ವಚನಗಳಲ್ಲಿ, ಭರವಸೆಗಳಲ್ಲಿ ಇದು ಕೂಡ ಒಂದಾಗಿದೆ. ಅಂದರೆ ಇದು ಕೂಡ ಒಂದಾಗಿದೆ. ನೀನು ಎಂತಹದ್ದೇ ಪಾಪ ಮಾಡಿರು, ಒಮ್ಮೆ ನನ್ನ ಪಾದಗಳಲ್ಲಿ ಪ್ರಾಯಶ್ಚಿತ್ತ ಪಟ್ಟು ನೀನು ನನ್ನ ಪಾದಗಳ ಮೇಲೆ ಸಮರ್ಪಣೆಯಾಗಿದ್ದೇ ಆದರೆ ಖಂಡಿತ ಆ ಸಮರ್ಪಣೆಯನ್ನು ನಾನು ಸ್ವೀಕರಿಸ್ತೀನಿ. ನಿನ್ನ ಎಂಥದ್ದೇ ಪಾಪ ಆಗಲಿ, ಆ ಪಾಪವನ್ನು ನಾನು ಭರಿಸ್ತೀನಿ, ಆ ನೋವನ್ನು ನೋವನ್ನು ಆ ಶಿಕ್ಷೆಯನ್ನು ನಾನು ಅನುಭವಿಸ್ತೀನಿ, ನಿನಗೆ ನೀನು ಬಯಸಿದ ಜೀವನವನ್ನು ಕರುಣಿಸ್ತೀನಿ ಅಂತೀನಿ ಅಂತ ಹೇಳ್ತಾ ಇದ್ದಾರೆ ಆ ದಯಾಮಯರು, ಆ ಕರುಣಾಮಯರು, ಆ ಪ್ರೇಮಮಯಾದ ಸಾಯಿ ಸ್ನೇಹಿತರೆ. ಇಂತಹ ಅವರ ಭರವಸೆಗಳಲ್ಲಿ ಅವರು ಇಂದಿಗೂ ಕೂಡ ಸಚೇತರಾಗಿರೋದ್ರಿಂದನೇ ಎಷ್ಟೋ ಜನ ಹಿಂದೆ ತಪ್ಪುಗಳನ್ನು ಮಾಡಿದ್ರಂತೆ. ಎಷ್ಟೋ ಜನ ಹೇಳ್ಕೊಳ್ತಾರೆ, ನಾನು ಹಿಂದೆ ಅಂಥ ಕೆಲಸ ಮಾಡಿದೆ, ಇಂಥ ಕೆಲಸ ಮಾಡಿದೆ, ಅದು ನನಗೆ ತುಂಬ ಬೇಜಾರಾಗ್ಬಿಡ್ತು, ನಾನು ಬಾಬಾರವರ ಸಂದೇಶಗಳನ್ನು ಕೇಳಕ್ಕೆ ಹತ್ಮೇಲೆ ನನ್ನ ಜೀವನದಲ್ಲಿ ನಾನು ಹಿಂದೆ ಮಾಡಿದ್ದ ಎಲ್ಲ ತಪ್ಪುಗಳನ್ನು ಪ್ರಾಯಶ್ಚಿತ್ತಪಟ್ಟು ಬಾಬಾರವರ ಪಾದಗಳಲ್ಲಿ ಸಮರ್ಪಣೆಯಾಗಿ ಈಗ ಒಂದು ಒಳ್ಳೆಯ ಜೀವನವನ್ನು ಆರಿಸ್ಕೊಂಡಿದ್ದೀನಿ. ಆದ್ದರಿಂದ ನನಗೆ ಆ ಜೀವನದಲ್ಲಿ ತೃಪ್ತಿ ಇದೆ, ಸಂತೋಷ ಸಿಗ್ತಾ ಇದೆ, ಸಮಯ ಸಮಯಕ್ಕೆ ನನಗೆ ಸಹಾಯ ಸಿಗ್ತಾ ಇದೆ, ಒಳ್ಳೆಯ ರೀತಿಯಲ್ಲಿ ಆರೋಗ್ಯ ಕೊಡ್ತಾ ಇದ್ದಾರೆ ಬಾಬಾ, ಒಳ್ಳೆಯ ರೀತಿಯಲ್ಲಿ ಸರಳವಾಗಿ ಆದರೂ ಪರವಾಗಿಲ್ಲ, ಒಳ್ಳೆಯ ರೀತಿಯಲ್ಲಿ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿಯನ್ನು ಇಟ್ಟು ಬಾಳುವಂತೆ ಅನುಗ್ರಹಿಸಿದ್ದಾರೆ ನನ್ನ ಬಾಬಾ, ನನ್ನ ಸಾಯಿ ಅಂತ ಹೇಳಿ ಹೇಳ್ಕೊಳ್ತಾ ಇದ್ದಾರೆ ಸ್ನೇಹಿತರೆ. ಇದಕ್ಕಿಂತ ಇನ್ನೇನು ಬೇಕಲ್ವಾ? ನಾವು ಮಾಡಿದ ಕರ್ಮ ನಮಗಷ್ಟೇ ಅಲ್ಲ, ನಮ್ಮ ಮಕ್ಕಳನ್ನು ಕಾಡುತ್ತೆ, ನಮ್ಮ ಕುಲವನ್ನು ಕಾಡುತ್ತೆ. ಹಾಗಾಗಿ ನಾವು ಎಷ್ಟಾಗುತ್ತೋ ಅಷ್ಟು ಒಳ್ಳೆಯ ರೀತಿಯಲ್ಲಿ ಬಾಳಬೇಕು, ಎಷ್ಟಾಗುತ್ತೋ ಅಷ್ಟು ಒಳ್ಳೆಯ ಕರ್ಮಗಳನ್ನು ಮಾಡಬೇಕು. ನಮಗೆ ಜೀವನದಲ್ಲಿ ಇಲ್ಲಿ ಏನು ಸಿಗುತ್ತೋ ಅದು ಕಾರಣ ಇಲ್ಲದೆ ಸಿಗೋದಿಲ್ಲ. ಕೆಟ್ಟದಾಗಿರ್ಬೋದು, ಒಳ್ಳೆಯದಾಗಿರ್ಬೋದು. ಕೆಟ್ಟದ್ದು ಸಿಕ್ತು ಅಂದರೆ ಅದು ನಮ್ಮ ಹಿಂದಿನ ಜನ್ಮದ ಪ್ರಾರಬ್ಧ ಕರ್ಮ, ಅದಕ್ಕೋಸ್ಕರ ಸಿಕ್ಕಿದೆ ಅದು. ಪಶ್ಚಾತ್ತಾಪ ಪಟ್ಟು ಗುರುವಿನಲ್ಲಿ ಸಮರ್ಪಣೆ ಮಾಡಿ ಶರಣಾಗಬೇಕು, ಸಮರ್ಪಣೆ ಆಗಬೇಕು. ತಪ್ಪಾಯಿತು ತಂದೆ, ನನ್ನ ಹಿಂದಿನ ಜನ್ಮದಲ್ಲಿ, ಈ ಹಿಂದಿನ ಜನ್ಮದಲ್ಲೇ ಆಗಿರ್ಬೋದು, ಹಿಂದೆ ಆಗಿರ್ಬೋದು, ನನ್ನಿಂದ ತುಂಬ ತಪ್ಪುಗಳಾಗಿದ್ದಾವೆ. ಆ ತಪ್ಪುಗಳಿಗೆ ಮುಂದೆ ನನ್ನ ಕುಟುಂಬ ಯಾವುದೇ ರೀತಿ ಶಿಕ್ಷೆಯನ್ನು ಅನುಭವಿಸ್ಬಾರ್ದು, ನನ್ನ ಮಕ್ಕಳಿಗೆ ಯಾವುದೇ ರೀತಿ ತೊಂದರೆ ಆಗಬಾರ್ದು, ಎಲ್ಲೆಲ್ಲೋ ಹೊರಗಡೆ ಓದಲಿಕ್ಕೆ ಹೋಗಿದ್ದಾರೆ, ಅವ್ರಿಗೆ ಯಾವುದೇ ರೀತಿ ತೊಂದರೆಗಳಾಗಬಾರ್ದು ತಂದೆ, ನಾನು ಮಾಡಿದ ತಪ್ಪಿಗೆ ನನ್ನ ಕುಟುಂಬ ನಲ್ಲಾಡಬಾರ್ದು ಅನ್ನುವ ಒಂದೇ ಒಂದು ಪಶ್ಚಾತ್ತಾಪದ ಕಣ್ಣೀರಿನ ಸಮರ್ಪಣೆ ಇದೆಯಲ್ಲ, ಅದು ನಮ್ಮ ಕುಟುಂಬವನ್ನು ರಕ್ಷಣೆ ಮಾಡುತ್ತೆ. ನಮ್ಮ ಪಾಪಗಳನ್ನು, ನಮ್ಮ ತಪ್ಪುಗಳನ್ನು ಮನ್ನಿಸಿ, ಆ ನಮ್ಮ ತಪ್ಪುಗಳನ್ನು ಮನ್ನಿಸಿ ನಮ್ಮ ಪಾಪವನ್ನು ಆ ಗುರುವು ಭರಿಸ್ತಾರೆ. ನಮಗೆ ಜೀವನದಲ್ಲಿ ಒಂದು ಒಳ್ಳೆಯ ಉತ್ತಮವಾದ ಭವಿಷ್ಯವನ್ನು ಕೊಡಲಿಕ್ಕೆ ಆ ಗುರು ಕೂಡ ಶ್ರಮಿಸ್ತಾರೆ ಸ್ನೇಹಿತರೆ. ಒಳ್ಳೆಯವರಿಗಷ್ಟೇ ಬಾಬಾ ಇಲ್ಲ, ಒಳ್ಳೆಯವರಿಗಷ್ಟೇ ಗುರುವಲ್ಲ, ಕೆಟ್ಟವರನ್ನು ಕೈ ಹಿಡಿದು ನಡೆಸೋದೇ ಗುರುವಿನ ಪರಮೋದ್ದೇಶ ಆಗಿದೆ ಸ್ನೇಹಿತರೆ. ಅಂದರೆ ಒಳ್ಳೆಯವರ ಜೊತೆಗೆ ಗುರು ಸದಾ ಇರ್ತಾರೆ, ಆದರೆ ಕೆಟ್ಟವರ ಮೇಲೆ ಅವರಿಗೆ ತುಂಬ ಪ್ರೀತಿ. ಯಾಕಂದರೆ ಅಯ್ಯೋ ನನ್ನ ಮಗು ಕೆಟ್ಟದ್ದು ಮಾಡ್ತಾ ಇದೆ, ಕೆಟ್ಟದ್ದು ಮಾಡಿ ಕೆಟ್ಟ ಕರ್ಮವನ್ನು ವೃದ್ಧಿ ಮಾಡ್ಕೊಳ್ತಾ ಇದೆ, ಅದರಿಂದ ಅವನ ಪಾಪ ವೃದ್ಧಿ ಮಾಡ್ಕೊಳ್ತಾ ಇದ್ದಾನೆ, ಮುಂದೆ ಜೀವನದಲ್ಲಿ ಅವನು ಇದರಿಂದ ನರಳಾಡ್ತಾನೆ, ಮುಂದಿನ ಜನ್ಮದಲ್ಲೂ ಕೂಡ ಅವನು ನರಳಾಡ್ತಾನೆ. ಹಾಗಾಗಿ ಆ ನರಳಾಟದಿಂದ ನಾನು ಹೇಗಾದರೂ ಮಾಡಿ ಅವನನ್ನು ತಪ್ಪಿಸ್ಬೇಕು, ಅವನನ್ನು ತಪ್ಪಿಸ್ಬೇಕು ಅಂತೇಳಿ ಪ್ರತಿ ಬಾರಿ ಯಾವುದಾದ್ರೂ ಮೂಲಕ ಯಾರದ್ದಾದ್ರೂ ಮೂಲಕ ಅವರ ಅರಿವಿನ ರೂಪದಲ್ಲಿ ಅವರ ಎದುರಿಗೆ ಹೋಗ್ತಾರೆ. ಒಳ್ಳೆಯ ದಾರಿಯನ್ನು ಅನುಸರಿಸು, ಒಳ್ಳೆಯ ಮಾರ್ಗದಲ್ಲಿ ಸಾಗು, ನೀನು ಮಾಡ್ತಾ ಇರೋ ಕೆಲಸ ತಪ್ಪು ಅಂತ ಹೇಳಿ ಎಲ್ಲ ರೀತಿಯಲ್ಲೂ ಅವನನ್ನು ಸರಿದಾರಿಗೆ ತರಲಿಕ್ಕೆ ಪ್ರಯತ್ನ ಮಾಡ್ತಾರೆ ಅಂದರೆ ಅದು ಗುರು ಮಾತ್ರ ಸ್ನೇಹಿತರೆ. ಇಂತಹ ಸಮಯ ಸಂದರ್ಭಗಳು ನಮ್ಮ ಜೀವನದಲ್ಲಿ ಎಷ್ಟೋ ಬರ್ತಾವಲ್ವ ನಮ್ಮ ಎದುರಿಗೆ. ಕೆಟ್ಟದನ್ನು ಮಾಡಬೇಡ, ಕೆಟ್ಟದನ್ನು ಮಾಡಬೇಡ, ಒಳ್ಳೆ ದಾರಿ ಆಯ್ಕೆ ಮಾಡ್ಕೋ, ಅದು ನಿನ್ನನ್ನಷ್ಟೇ ಅಲ್ಲ ನಿನ್ನ ಕುಲವನ್ನು ನಿನ್ನ ಕುಟುಂಬವನ್ನು ಹಾಳು ಮಾಡುತ್ತೆ ಅಂತೇಳಿ ಎಷ್ಟೋ ಜನ ನಮಗೆ ಮಾರ್ಗದರ್ಶನ ಮಾಡ್ತಾರೆ ಅಂದರೆ ಆ ಗುರುವಿನ, ಆ ಭಗವಂತನ ಅನುಗ್ರಹ ಆಶೀರ್ವಾದ ಆಗಿರುತ್ತೆ ಸ್ನೇಹಿತರೆ. ಹಾಗಾಗಿ ಆ ಗುರು ತುಂಬ ಪ್ರೇಮಮಯಾಗಿದ್ದಾರೆ. ಒಳ್ಳೆಯವರ ಜೊತೆಗಷ್ಟೇ ಇಲ್ಲ, ಅವರು ಕೆಟ್ಟವರನ್ನ ಸಹ ಒಳ್ಳೆ ದಾರಿಗೆ ತರಬೇಕು ಅನ್ನೋದೇ ಗುರುವಿನ ಪರಮೋದ್ದೇಶ ಆಗಿದೆ ಸ್ನೇಹಿತರೆ. ಹಾಗಾಗಿ ಜೀವನದಲ್ಲಿ ನಾವು ಹಿಂದೆ ತಿಳಿದೋ ತಿಳಿದೋ ತಪ್ಪುಗಳನ್ನು ಮಾಡಿರ್ತೀವಿ. ಮನುಷ್ಯ ಅಂದಮೇಲೆ ಉಪ್ಪು ಖಾರ ಹುಳಿ ಎಲ್ಲವನ್ನ ತಿಂತೀವಿ ಅಂದಮೇಲೆ ಸಿಟ್ಟು, ದ್ವೇಷ, ಮದ, ಮತ್ಸರ, ಕೋಪ ಇಂಥವೆಲ್ಲ ಸಹಜ, ಬಂದೇ ಬರ್ತವಿಲ್ಲ ಅಂತಲ್ಲ. ಆಕಸ್ಮಿಕವಾಗಿ ನಮ್ಮ ಜೀವನದಲ್ಲಿ ಕೆಲವು ತಪ್ಪುಗಳಾಗಿರ್ತವೆ. ಅವೆಲ್ಲ ತಪ್ಪುಗಳನ್ನು ಗುರುವಿನ ಪಾದಗಳಿಗೆ ಸಮರ್ಪಣೆ ಮಾಡಿ ಪಶ್ಚಾತ್ತಾಪ ಪಟ್ಟು ಇನ್ನೆಂದಿಗೂ ಗುರುವೇ ನನ್ನಿಂದ ಅಂತಹ ಕೆಲಸಗಳನ್ನು ಮಾಡಿಸ್ಬೇಡ, ಅಂಥ ದಾರಿಗೆ ನನ್ನನ್ನು ಒಯ್ಯಬೇಡ, ಅಂಥ ದಾರಿಯಿಂದ ನನ್ನನ್ನು ಸರಿದಾರಿಗೆ ಕೈ ಹಿಡಿದು ಮಾರ್ಗದರ್ಶನ ಮಾಡಿ ನಡೆಸು ತಂದೆ, ನನ್ನ ಕೈಗಳನ್ನು ನಿನ್ನ ಕೈಗಳಲ್ಲಿ ಗಟ್ಟಿಯಾಗಿ ಹಿಡಿದುಕೋ, ಯಾವುದೇ ಕಾರಣಕ್ಕೂ ನನ್ನ ಕೈಗಳನ್ನು ಬಿಡಬೇಡ, ನನ್ನ ಮನಸ್ಸು ಬಹಳ ಚಂಚಲತ, ಆ ಕಡೆ ಈ ಕಡೆ ಹರಿದಾಡ್ತಾ ಇರುತ್ತೆ, ಆ ಕಡೆ ಈ ಕಡೆ ಕಂಡ ಕಂಡ ಕಡೆ ಎಲ್ಲ ಹರಿದಾಡುವಂತೆ ನನ್ನ ಮನಸ್ಸನ್ನು ಬಿಡಬೇಡ, ನನ್ನ ಕೈಗಳನ್ನು ಕೈಗಳನ್ನು ಕೊಳಚೆ ಪ್ರದೇಶದಲ್ಲಿ ಅಂದರೆ ಕೆಟ್ಟ ಕರ್ಮದ ಕೊಳಚೆ ಎಂಬ ಪ್ರದೇಶದಲ್ಲಿ ಬೀಳಲಿಕ್ಕೆ ಬಿಡಲೇಬೇಡ ಗುರುವೇ, ನಿನ್ನ ಹಿಡಿತದಲ್ಲಿ ನನ್ನ ಕೈಗಳಿರಲಿ, ನಿನ್ನ ಸೆಳೆತದಲ್ಲಿ ನನ್ನ ಮನಸ್ಸಿರಲಿ ಅಂತೇಳಿ ನಾವು ಪ್ರಾರ್ಥನೆಯನ್ನು ಮಾಡ್ಕೊಂಡಿದ್ದೆ ಆದರೆ ಖಂಡಿತ ಗುರುವು ನಮ್ಮನ್ನು ಅನುಗ್ರಹಿಸ್ತಾರೆ, ಆಶೀರ್ವದಿಸ್ತಾರೆ ಸ್ನೇಹಿತರೆ. ಪ್ರಾರ್ಥನೆ ನಮ್ಮದಾದರೆ, ಶುದ್ಧವಾದ ನಿಷ್ಕಲ್ಮಶ ಭಾವದ ಪ್ರಾರ್ಥನೆ ನಮ್ಮದಾದರೆ ಫಲ ಕೂಡ ಅದಕ್ಕೆ ತಕ್ಕ ಹಾಗೆ ಆ ಗುರುವು ನಮಗೆ ದಯೆಯಿಂದ, ಪ್ರೇಮದಿಂದ, ಪ್ರೀತಿಯಿಂದ ಕರುಣಿಸ್ತಾರೆ ಸ್ನೇಹಿತರೆ. ಈ ಮಾಹಿತಿ ನಿಮಗೆ ಇಷ್ಟವಾಗಿದೆ ಅಂತೇಳಿ ಅಂದ್ಕೊಳ್ತೀನಿ. ಇಷ್ಟವಾಗಿದ್ದರೆ ಸಾಯಿರಾಮ್ ಅಂತೇಳಿ ಕಮೆಂಟ್ ಮಾಡಿ. ಹಾಗಾದರೆ ಈಗೆಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.